ಗುರುಕುಲ್ ನಿಯಮ ಹೆಂಗಿರ್ತಾವಂದ್ರ, ಮಕ್ಕಳಿಗೆ ಬರೇ ಮಂತ್ರ ಕಲಿಯೋದು, ಒಂದ್ ನಾಲ್ಕು ಸ್ತೋತ್ರ ಕಲಿಯಾಕ ಬಿಡಕತ್ತಿಲ್ಲ ನೀವು, ಜೀವನದ ಜವಾಬ್ದಾರಿ ಕಲ್ಸಕ್ ಬಿಡಕತ್ತೀರಿ. ಜವಾಬ್ದಾರಿ ಕಲಿಸ್ಬೇಕು. ಇಲ್ಲಿ ನಮಗೇನ ಇಷ್ಟೆಲ್ಲ ನಾಲ್ಕುನೂರು ಮಂದಿಗೆ ಇರಾಕ ಊಟಕ್ಕೆಲ್ಲ ವ್ಯವಸ್ಥೆ ಮಾಡ್ಯಾರ, ಒಂದ್ ನಾಲ್ಕು ಬಕೆಟ್ ಜಗ್ ತಂದಿಡಾಕ ಆಗಂಗಿಲ್ಲ ಮಠಕ್ಕೆ ಹೇಳಿ ನಿಮ್ಗೆಲ್ಲ ಅನಿಸ್ಬೋದು. ಆದ್ರ ಮಕ್ಕಳಿಗೆ ಜವಾಬ್ದಾರಿ ಕಲಿಸೋದು ನಮ್ಮ ಕರ್ತವ್ಯ. ನಾವು ಮಠದಿಂದ ಒಂದ್ ಇಪ್ಪತ್ತು ಬಕೆಟ್ ತಂದು ಇಟ್ಟಿವಿ, ನಾಲ್ಕು ದಿನದಾಗ ಹತ್ತ ಉಳಿದಿರ್ತಾವ. ಹೌದಾ? ಅರ್ಥ ಮಾಡ್ಕೋರಿ. ಅದೇನ್ ಇಲ್ಲಿಂದ ಮಠದಿಂದ ತರ್ಸಕ್ಕೆ ಏನು ಸಮಸ್ಯೆ ಇಲ್ಲ. ಹತ್ತು ಇಪ್ಪತ್ತು ನಾವು ಬಕೆಟ್ ತಂದೀವಿ ಅಂದ್ರೆ ನಾಲ್ಕು ದಿನ ಬಿಟ್ಟು ನೋಡ್ರೆ ಬರೀ ಹತ್ತು ಉಳ್ದಿರ್ತಾವ. ಏನಾಗಿರ್ತಾವ ಅಂದ್ರೆ ಒಂದು ಕಿತ್ತಿರ್ತೈತಿ, ಒಂದು ಮುರಿದಿರ್ತೈತಿ, ಒಂದು ತೂತು ಬಿದ್ದಿರ್ತೈತಿ. ಅದೇ ನೀವು ಸ್ವತಃ ಮನೆಯಿಂದ ರೊಕ್ಕ ಕೊಟ್ಟು ಜವಾಬ್ದಾರಿಯಿಂದ ತಂದ್ರಂದ್ರೆ ಇದು ನಂದು ಅನ್ನುವಂಥ ಜವಾಬ್ದಾರಿ ಆ ಮಕ್ಕಳ ಮೇಲೆ ಹುಡ್ತೈತಿ. ಹೌದಾ? ಆ ಮಕ್ಕಳಿಗೆ ಜವಾಬ್ದಾರಿ ನಾವು ಕಲಿಸ್ಬೇಕಾಗಿರೋದಕ್ಕೆ ಏನೂ ಕೊರತೆ ಮಾಡಬೇಡ್ರಿ. ಹಾ, ನೀವು ಕೊಡುವಂತಹ ಒಂದೊಂದು ವಿಷಯ, ಒಂದೊಂದು ವಸ್ತುಗಳ ಮ್ಯಾಲ ಅವ್ರ ಜವಾಬ್ದಾರಿ ಇರ್ತೈತಿ. ಒಂದು ಏನೋ ಖುಷಿಯಾಗಿ ಒಂದು ನಾಲ್ಕು ಮಂದಿಗೆ ದಾನ ಮಾಡ್ಬೇಕಂದ್ರೆ ಒಂದು ಹತ್ತು ಬುಕ್ ತಂದು ಯಾರೋ ಒಬ್ಬರು ದಾನಿಗಳು ಒಂದು ಹತ್ತು ಬುಕ್ ದಾನ ಮಾಡಿಬಿಡ್ತಾರೆ. ಆ ಹತ್ತು ಬುಕ್ ಇಸ್ಕೊಂಡವರು ಯಾರೋ ಒಬ್ರು ಆ ಬುಕ್ ಓದ್ ಮುಗ್ಸಂಗಿಲ್ಲ, ಯಾರೊಬ್ರು ಪೂರ್ಣ ಓದ್ ಮುಗ್ಸಂಗಿಲ್ಲ. ಯಾಕಂದ್ರೆ ಪುಗ್ಸಟೆ ಬಂದಿರ್ತೈತೆ ಅದು. ಈಗ ನೀವು ಇಲ್ಲೊಂದು ಬಕೆಟ್ ಕೊಟ್ಟು ಕಳ್ಸಿರಿ, ಏನೋ ಆ ಕಡೆ ಈ ಕಡೆ ಓದು ಇಡುವಾಗ ಮಾಡುವಾಗ ಬಕೆಟ್ ಓಡದ, ಫೋನ್ ಹಚ್ತಾನೆ, ಮಮ್ಮಿ ನನ್ನ ಬಕೆಟ್ ಓಡ್ದೈತಿ. ಅವಾಗ ನೀವೇ ನಾಲ್ಕುನೂರು ರೂಪಾಯಿ ಕೊಟ್ಟು ಬಕೆಟ್ ತರಿಸೈತಿ, ಒಡ್ಯಾಕ ಕೊಟ್ಟು ಕಳ್ಸೈತೇನ ಅದನ್ನು? ಹಾ, ಅವ ಬಕೆಟ್ ಓಡದ, ಅದರಿಂದ ಜಳಕ ಮಾಡಕ್ಕೆ ಅವ್ನ ಸಮಸ್ಯೆ ಆಕೈತಿ. ಯಾಕಂದ್ರೆ ನಾಲ್ಕುನೂರು ಜನ ವಿದ್ಯಾರ್ಥಿಗಳು ಅನ್ಕೂಲೆ ಇಲ್ಲಿ ಹುಡುಗರಿಗೆ ಸ್ನಾನ ಮಾಡಕ್ಕೆ ಕಷ್ಟ ಆಕೈತಿ. ತಮ್ಮ ಬಕೆಟ್ ಇತ್ತು ಅಂದ್ರೆ ತಾವು ಸರಿಯಾಗಿ ಸಮಯಕ್ಕೆ ಹೋಗಿ ನೀರು ತುಂಬ್ಕೊಂಡು ಜಳಕ ಮಾಡಿ ಇಲ್ಲಿ ಪಾಠದ ಸಮಯಕ್ಕೆ ಕರೆಕ್ಟಾಗಿ ಅವ ಹಾಜರಾಕ್ಕನ. ಹಾ, ಅದಕ್ಕೆ ಒಂದು ಬಕೆಟ್ ಒಡೆದ ಅಂದ್ರೆ ಮರುದಿವ್ಸ ಏನಾಕೈತಿ, ಅವಾಗ ಸಮಸ್ಯೆ ಆಕೈತಿ. ಹಾ, ನಂದು ನಿನ್ನ ಬಕೆಟ್ ಒಡಿತು, ಅದಕ್ಕೆ ನನಗೆ ಇವತ್ತು ಸ್ನಾನ ಮಾಡಕ್ಕೆ ಟೈಮ್ ಸಾಕಾಗ್ಲಿಲ್ಲ, ಅದಕ್ಕೆ ನನಗೆ ಪೂಜೆಗೆ ಲೇಟ್ ಆತು, ಪಾಠಕ್ಕೆ ಲೇಟ್ ಆತು, ಗುರುಗಳ ಕಡೆ ಬೇಸ್ಕೊಳ್ಳೋದಾತು, ಗುರುಗಳ ಕಡೆ ಬಡ್ಸ್ಕೊಳ್ಳೋದಾತು. ಈ ಒಂದು ಪಾಠ ಸಾಯಿ ತನಕ ನೆನ್ಪಿಡ್ತಾನ. ಮುಂದೆ ಏನ್ ಜೀವನದಾಗ ಹಾ ನಂದು ಐತಂದ್ರ ಏನ್ ಅವಶ್ಯಕತೆ ಇಲ್ಲ, ಆ ವಸ್ತುಗಳನ್ನ ನಾನು ಜವಾಬ್ದಾರಿಯಿಂದ ಕಾಪಾಡಬೇಕು ಅನ್ನುವಂಥ ಮನುಷ್ಯಗೆ ಜವಾಬ್ದಾರಿ ಅಲ್ಲಿ ಹುಟ್ಕೊಂಡ್ಬಿಡ್ತೈತಿ.